ಆತ್ಮೀಯ ರೈತ ಬಂದವರೇ, ನಾನು ನಿಮ್ಮ Sanjana agro traders Manjunath ಮಾಡುವ ನಮಸ್ಕಾರಗಳು. ಭಾಳಷ್ಟು ಜನ ರೈತರು ಕೇಳ್ತೀರಿ, ಸರ್ ನಿಮ್ದು ಯಾವ ಊರು ಏನು ಅಂತ. ನನ್ನ ವೀಡಿಯೋಗಳು ಏನು ಸುಮಾರು ಒಂದು ಇನ್ನೂರೈವತ್ತು ವೀಡಿಯೋಗಳ ಮೇಲಿದ್ದಾವೆ. ಬರೀ ಶುಂಠಿಗೆಲ್ಲ ಅಡಿಕೆ, ಶುಂಠಿ, ಪಪ್ಪಾಯ, ಭತ್ತ, ನೆಕ್ಸ್ಟ್ ಜೋಳ, ಮೆಕ್ಕೆಜೋಳ, ಎಲ್ಲ ರೀತಿ ವಿಭಿನ್ನ ವಿಭಿನ್ನ ವೀಡಿಯೋಗಳನ್ನು ಮಾಡಕ್ಕಿದ್ದೀನಿ. ಯಾರಿಗೆ ಯಾವುದ್ರ ಅವಶ್ಯಕತೆ ಇರೋದು ನೋಡಿ. ಹೆಚ್ಚು ವೀಡಿಯೋಗಳು ಅಡಿಕೆ ಮತ್ತು ಶುಂಠಿಗೆ ಸಂಬಂಧಪಟ್ಟಿದ್ದಾವೆ. ಈ ವರ್ಷದಲ್ಲಿ ಏನು ಈ ಜೂನ್ ಮೇದಿಂದ ಹಿಡಿದು ಅಪ್ ಟು ಇಲ್ಲಿವರೆಗೂ ನಾನು ಅಡಿಕೆ ಫೀಲ್ಡ್ ಅಡ್ಡಾಡೋಕ್ಕಾಗಿಲ್ಲ, ಶುಂಠಿ ಫೀಲ್ಡ್ ಭಾಳ ಅಡ್ಡಾಡಿದ್ದೀನಿ, ವೀಡಿಯೋಗಳಿದ್ದಾವೆ. ನಾನು ನನ್ನ ಊರು ಯಾವುದು ಅಂತಂದರೆ ನನ್ನ ಪರಿಚಯ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪದಲ್ಲಿರೋದು, ತಡಗಣಿ ಗೇಟ್ ಅಂತಕ್ಕಂಥ ಒಂದು ಸ್ಥಳದಲ್ಲಿರೋದು, ಮತ್ತು ಇದು ಮೇನ್ ಹೈವೇ ರೋಡಲ್ಲಿ ಇರ್ತಕ್ಕಂಥದ್ದು. ಮತ್ತು ನಾನು ಅಗ್ರಿಕಲ್ಚರ್ ಕೃಷಿ ಸಲಹೆಗಾರನಾಗಿಯೂ ಏನು ನಿಮಗೆ ವಿಡಿಯೋಗಳಲ್ಲಿ ಹೇಳ್ತೀನಿ, ಮತ್ತು ಯಾವ ಬೆಳೆಗಳಿಗೆ ಏನೇನು ಔಷಧಿ ಹೊಡಿಬೇಕು, ಏನು ಬಿಡಬೇಕು ಅದನ್ನು ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ನಂದು ಮೆಡಿಕಲ್ ಶಾಪ್ ಇದೆ, ಅಂದರೆ ಒಂದು ಕೃಷಿ ಪರಿಕರಗಳ ವಿತರಕರಾಗಿಯೂ ನಾನು ಕೆಲಸ ಮಾಡ್ತೀನಿ. ಅಂದರೆ ಔಷಧಿ ಅಂಗಡಿ ಐತೆ ಅಂತ ನಿಮಗೆ ಹೇಳೋದು. ಸೊ ಈ ವಿಡಿಯೋದಲ್ಲಿ ಏನು ಹೇಳೋಣಪ್ಪ ಅಂತ ಅಂದರೆ, ಎಷ್ಟು ತಿಂಗಳಾಯ್ತು ಇದು?
ಆರು ತಿಂಗಳು ಏಳಕ್ಕೆ ಬಿದ್ದತ್ತಣ್ಣ.
ನೋಡಿ, ಆರು ತಿಂಗಳು ಕಳೆದ್ಬಿಟ್ಟು ಏಳರಲ್ಲಿ ರನ್ನಿಂಗ್ ಇದೆ. ಏಳರಲ್ಲಿ ರನ್ನಿಂಗ್ ಐತೆ ಅಂತ ನಂಗೆ ಹೆಂಗೆ ಗೊತ್ತಾಗ್ತತೆ ಅಂತ ಅಂದರೆ, ಈ ಕೆಂಪು ದಾಳಗಳು ಹೂ ಬರ್ತಾವಲ್ಲ ಯಾವುದು ಇದರಲ್ಲಿ, ಇಲ್ಲಿ ನೋಡಿ, ಇದು ಹೂ, ಇದು ಮೊಗ್ಗು, ಇದು ಹೂ ಇದೆ ನೋಡಿ, ಇದೆಲ್ಲ ಬಿದ್ದೋಗೈತೆ. ಇದೀಗ ಇದೆಲ್ಲ ಏಳು ತಿಂಗ್ಳು ಕ್ರಾಸ್ ಆತು ಅಂತ ಅಂದರೆ, ಏಳು ತಿಂಗಳು ತುಂಬ್ತಂದ್ರೆ ಇದು ಹೂವೆಲ್ಲ ಬಿದ್ದೋಗ್ತದೆ. ಐದು ತಿಂಗಳಿಗೆ ಹೂ ಸ್ಟಾರ್ಟ್ ಆಗ್ತದೆ. ಐದು ತಿಂಗಳಕ್ಕಿಂತ ಮೊದಲಿಗೆ ಏನಾದರೂ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಏನಾದರೂ ಹೂ ಸ್ಟಾರ್ಟ್ ಆಗಿದ್ರೆ ಆ ಗಿಡ ಹಾರ್ಮೋನ್ಸ್ ವೇರಿಯೇಷನ್ಸ್ ಆಗಿ ಅರ್ಲಿ ಸ್ಟೇಜಲ್ಲಿ ಮೆಚುರಿಟಿ ಪಡ್ಕೊಂಡ್ಬಿಟ್ಟು ಅದೇನಾಗ್ತೈತೆ ಅಂತ ಅಂದ್ರೆ ಹೂ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ನಿಜವಾದ ವಯಸ್ಸು ಐದು ತಿಂಗಳ ಮೇಲೆ ಬರ್ತದೆ. ಐದು ತಿಂಗಳು ಒಳಗಡೆ ಗೊಬ್ಬರ ಹಾಕ್ರಪ್ಪ. ನೀವು ಗೊಬ್ಬರ ಭಾಳ ಜನ ಕೇಳ್ತಿರ್ತೀರಿ, ಗೊಬ್ಬರ ಹಾಕ್ಬೇಕಾ ಹಾಕ್ಬೇಕಂತ. ಐದು ತಿಂಗಳು ಒಳಗಡೆ ಗೊಬ್ಬರ ಹಾಕಿ, ಅದೇನು ಮರಿ ಬರ್ತಕ್ಕಂಥ ವಯಸ್ಸು ಐದು ತಿಂಗಳು ಒಳಗಡೆ ಇರ್ತತೆ. ಹೂ ಬರ್ತಾ ಇತ್ತು ಅಂತ ಅಂದ್ರೆ ಅದು ಬಲಿಯೋದಕ್ಕೆ ಸ್ಟಾರ್ಟ್ ಆಗ್ತದೆ, ಗೊಬ್ಬರ ತಗೊಳಲ್ಲ ಅದು. ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ಒಬ್ಬ ಗರ್ಭಿಣಿ ಮಹಿಳೆ ಏಳು ತಿಂಗಳ ಮೇಲೆ ತಡದಂಗೆ, ಅಂದರೆ ಒಂಬತ್ತು ತಿಂಗಳು ಡೆಲಿವರಿ ಆಗ್ತದೆ ಅಂತ ಅಂದರೆ ಏಳು ತಿಂಗಳು ಆದಂಗೆ. ಆ ಟೈಮಲ್ಲಿ ನೀವು ಫುಡ್ ಕೊಟ್ಟರೆ ಏನು ಉಪಯೋಗ ಬರಲ್ಲ, ಅಷ್ಟೊಂದು ಇರೋದೇ ಸಾಕದಕ್ಕೆ. ಬಲಿಯಕತ್ತು ಅಂತ ಅಂದರೆ ಅದು ಹೂ ಬರಕತ್ತಂದ್ರೆ ಬಲಿಯಕತ್ತು. ಬಲಿಯೋದಂದ್ರೆ ಏನು? ನಾರು, ಘಾಟ ಮತ್ತು ವಾಸನೆ, ಈ ಮೂರು ಎಣ್ಣೆ ಅಂಶ, ಸಾರಿ ಎಣ್ಣೆ ಅಂಶನೇ ಇರ್ತದೆ. ನಾರು, ಘಾಟ, ಎಣ್ಣೆ ಅಂಶ ಆ ಒಂದು ಶುಂಠಿಯಲ್ಲಿ ಸ್ಟೋರೇಜ್ ಆಗೋದು ಜಾಸ್ತಿ ಆಗ್ತಾ ಹೋಗ್ತದೆ. ಆವಾಗ ಅದು ಬಲಿಯಕ್ಕೆ ಸ್ಟಾರ್ಟ್ ಆಗ್ತದೆ. ಬಲಿಬೇಕು ಅಂತ ಅಂದರೆ ಇದ್ರ ಆರೋಗ್ಯ ಭಾರಿ ಇಂಪಾರ್ಟೆಂಟ್. ಇದು ಇದು ಆರೋಗ್ಯ ಭಾಳ ಚೆನ್ನಾಗಿರ್ಬೇಕು ಆರೋಗ್ಯ ಇದ್ರದ್ದು. ಎಲೆ ಚುಕ್ಕೆ ರೋಗ ಬಂದ್ಬಿಟ್ಟು ಭಾಳ ಸ್ಟಾರ್ಟಿಂಗ್ ಅಂತಹ ಸಮಯದಲ್ಲಿ ಸಂದರ್ಭದಲ್ಲಿ ಡ್ಯಾಮೇಜ್ ಆಗ್ತಾ ಇತ್ತು ಅಂದರೆ ನಿಮಗೆ ಇಳುವರಿಗೆ ಖಂಡಿತ ಹೊಡೆತಾಗ್ತದೆ, ಹಂಡ್ರೆಡ್ ಪರ್ಸೆಂಟ್. ಆದರೆ ನಿಮಗೆ ಡೌಟೇ ಬೇಡ. ಶರೀರನೇ ಸರಿ ಇಲ್ಲ ಅಂತಂದರೆ ಅದು ಅದು ಬಲಿಬೇಕಲ್ಲ ಆ ಟೈಮಲ್ಲಿ, ಅದಕ್ಕೆ ಇಳುವರಿ ಹೊಡೆತಾಗ್ತದೆ. ಹಾಗಾಗಿ ಈ ಬಾಡಿನ ಚೆನ್ನಾಗಿ ಇಟ್ಕೊಳ್ಬೇಕು ನೀವು. ಈ ಬಲಿಬೇಕಂದ್ರೆ ಐದು ತಿಂಗಳಿಂದ ಆರು ಏಳು ತಿಂಗಳವರೆಗೆ ಅಟ್ಲೀಸ್ಟ್. ಈ ಏಳು ತಿಂಗಳ ಮೇಲೆ ಬೇಕಾದ್ರೆ ಏನಾದರೂ ಯೂಸ್ ಮಾಡಿ ನಡೀತದೆ ಬಿಡ್ರಿ, ಅಲ್ಲಿಗೆ ನಡೀತದೆ. ಏಳು ತಿಂಗಳವರೆಗೆ ಬಿಡ್ಬೇಕಂದ್ರೆ ಆ ಬತ್ತಿ ಬೀಳ್ಬೇಕಲ್ಲ ಹೂವು, ಅದು ಅಲ್ಲಿವರೆಗೂ ನೀವು ಇಟ್ಕೊಳ್ಬೇಕು.
ಈಗ ನೋಡಿ, ಇದಕ್ಕೆ ವಯಸ್ಸಾಗ್ತೈತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ಕಲ್ಲರು ಅಷ್ಟು ಕ್ಲೀನ್ ಇಲ್ಲ. ಬರ್ತಾ ಬರ್ತಾ ಏನಾಗಿದೆ, ಎಲೆಗಳು ಇಲ್ಲಿ ಡಿಫ್ರೆನ್ಸ್ ದೊಡ್ಡಕ್ಕಿದೆ ದೊಡ್ಡಕ್ಕಿದೆ ದೊಡ್ಡಕ್ಕಿದೆ, ಇಲ್ಲಿ ಬರ್ತಾ ಬರ್ತಾ ಸಣ್ಣಕ್ಕೆ ಆಗ್ಬಿಟ್ಟಿದೆ ನೋಡಿ. ಎಲ್ಲ ಇನ್ನು ಬಂದು ಸಣ್ಣಕ್ಕೆ ಆಗ್ತವೆ. ಅಂದರೆ ಆರೋಗ್ಯ ಚೆನ್ನಾಗೈತೆ, ಬಟ್ ಕಲ್ಲರ್ ಎಲ್ಲ ಕಳ್ಕೊಂಡು ಸಣ್ಣಕ್ಕೆ ಆಗ್ತೈತೆ ಅಂದ್ರೆ ಇದು ವಯಸ್ಸು ಮುಗಿತಾ ಬಂತು ಅಷ್ಟೇ ಅದು. ಸೊ ಇಲ್ಲಿ ನಿನ್ ಏನು ಉಳಿತೈತೆ, ಗೆಡ್ಡಿ ಚೆನ್ನಾಗಿ ಆಗ್ಬೇಕಲ್ಲ, ಅದು ಮಾತ್ರ ಅಲ್ಲಿ ಉಳಿತೈತೆ ಅಷ್ಟೇ. ಗೆಡ್ಡಿ ಚೆನ್ನಾಗೋದು ಅಷ್ಟೇ ಉಳಿತೈತೆ. ಸೊ ಭಾಳಷ್ಟು ಜನ ರೈತರು ಐದು ತಿಂಗಳಿಗೆ ನಾನು ಡ್ರಿಂಚ್ ಮಾಡಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ ನಾನು. ಇನ್ನೊಂದು ಬಹುಮುಖ್ಯವಾಗಿ ನಾನು ನಿಮಗೆ ತೋರಿಸ್ತಕ್ಕಂಥದ್ದು ಏನಂತ ಅಂದ್ರೆ, ಈಗ ನೋಡಿ ಇಲ್ಲಿ ಶುಂಠಿ ಐತಪ್ಪ, ಇಲ್ಲಿ ಇಡ್ರಿ ಸದಮ್. ಇದು ನೋಡಿ, ಇದು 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 ಹೂ ಬರ್ತಾ ಐತಿ ಇದೀಗ, ನಿಧಾನ ಬರ್ಲಿ, ತೊಂದ್ರೆ ತೊಂದರೆ ಇಲ್ಲ. ಈ ಹೂ ನೋಡಿ, ಈ ಹೂ ಐತಲ್ಲ, ಇದು ಬೆಳೆದ್ಬಿಟ್ಟು ಬೆಳೆದು ಇದು ಬತ್ತಿ ಬಿದ್ದು ಬೀಳ್ತತಲ್ಲ, ಇದು ಇದು ಸೆವೆನ್ ಮಂತ್ ಕ್ರಾಸ್ ಆಗಿರ್ತದೆ. ಸೊ ಒಂದು ಹದಿನೈದು ಇಪ್ಪತ್ತು ದಿನ ಹೆಂಗಿರುತ್ತೆ ಅಂತಂದ್ರೆ, ಈ ಕಡೆ ಹದಿನೈದು ಇಪ್ಪತ್ತು ದಿನದೊಳಗೆ ಕೆಲವೊಂದು ಹಣ್ಣು ಹೂಗಳು ಈಗ ಸ್ಟಾರ್ಟ್ ಆಗಿರ್ತದೆ. ಅಂದ್ರೆ ಮದ್ದಿ ಶುಂಠಿ ಹುಟ್ಟೋದು ಹೆಚ್ಚು ಕಡಿಮೆ ಆಗಿರ್ತತಲ್ಲ, ಒಂದು ಬೇಗ ಹುಟ್ಟಿರ್ತತೆ, ಒಂದು ಇನ್ನೊಂದು ಗುಣಿಯ ಬೇಗ ಹುಟ್ಟಿರಲ್ಲ. ಆ ಬೇಗ ಹುಟ್ಟಿರೋದಕ್ಕೆ ವಯಸ್ಸು ಏಳು ತಿಂಗಳಾಗಿರ್ತದೆ. ಇನ್ನೊಂದು ಬೇಗ ಒಂದು ಇಪ್ಪತ್ತು ದಿನನೋ ಹದಿನೈದು ದಿನ ಹುಟ್ಟಿರಲ್ಲ, ಅದೇನು ಮತ್ತೆ ನಿಧಾನವಾಗಿ ನಮ್ಗೆ ಏನಾಗ್ತದೆ ಅಂತಂದ್ರೆ ಹೂ ಬರೋಕೆ ಸ್ಟಾರ್ಟ್ ಆಗ್ತದೆ. ಮತ್ತೆ ಸೈಡ್ ವೇಸ್ ಎಲ್ಲ ಸಣ್ಣ ಸಣ್ಣ ಮೊಗ್ಗುಗಳು ಬರ್ತವೆ, ಮೊಗ್ಗುಗಳು ಹೂವು ಎಲ್ಲ ಬರ್ತದೆ, ಅದು ನಿಧಾನ ವಯಸ್ಸಾಗ್ತದೆ. ನೀವೊಂದು ಭತ್ತ ತೆಗೆದುಕೊಂಡ್ರೆ ದೊಡ್ಡ ತೆನೆ ಬೇಗ ಬಂದು ಮೆಚುರಿಟಿ ಪಡ್ಕೊಂಡು ಹಣ್ಣಾಗ್ತದೆ. ಮತ್ತೆ ಅದ್ರ ಸೈಡ್ ಸೈಡ್ ಬರ್ತತೆ ಮರಿ ಭತ್ತಗಳು ಸಣ್ಣದಕ್ಕೆ ನೋಡಿ. ಆ ಸಣ್ಣದು ಬರ್ಬೇಕಂದ್ರೆ ಇಳುವರಿ ಚೆನ್ನಾಗಿ ಬರ್ಬೇಕು ಭತ್ತ ಅಂತಂದ್ರೆ ನಿಮಗೆ ಅದ್ರ ಶರೀರ ಭಾರಿ ಇಂಪಾರ್ಟೆಂಟ್, ಚೆನ್ನಾಗಿರ್ಬೇಕು. ನಿಮಗೆ ಇಳುವರಿ ಅಲ್ಲಿ ಜಾಸ್ತಿ ಬರ್ತದೆ. ಸಣ್ಣ ಸಣ್ಣ ಹರಿದನಿಗಳಂತ ಕರೀತಾರಲ್ಲ, ಅವು ಚೆನ್ನಾಗಿ ಬಿಲ್ಡ್ ಆಗಿ ಚೆನ್ನಾಗಿ ನಿಮಗೆ ಬಲಿತು ಅಂದ್ರೆ ಚೆನ್ನಾಗಿ ಬರ್ತದೆ. ಇದು ಶುಂಠಿನೂ ಹಂಗೇನೆ. ಮತ್ತೆ ಎಲೆ ಚುಕ್ಕೆ ರೋಗ ಬಿಡೋದು, ಎಲೆ ಬ್ಲಾಸ್ಟ್ ಡಿಸೀಸ್ ಬಂತು ಅಂತ ಅಂದ್ರೆ ಅವ್ನು ಕಂಟ್ರೋಲ್ ಮಾಡಲಿಲ್ಲ ಅಂತ ಅಂದ್ರೆ ಈಲ್ಡಿಗೆ ಹೊರತಾಗ್ತದೆ. ಅಂದರೆ ನಿಮಗೆ ಹೂವು ಯಾವಾಗ ಬರ್ತದೆ, ಹೂವಿನ ಮಹತ್ವ ಏನು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಯ್ತು. ಆವಾಗ ಶರೀರ ಹೆಂಗೆ ಇಟ್ಕೊಳ್ಬೇಕು, ಗೊಬ್ಬರ ಏನು ಹಾಕ್ಬೇಕು ಅನ್ನೋ ಗೊತ್ತಾಯ್ತು. ಗೊಬ್ಬರ ಮಾತ್ರ ಹಾಕ್ಬೇಡ್ರಿ. ಇಂಥ ಟೈಮಲ್ಲಿ ನೀವು ಏನಂತ ಅಂದರೆ ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಇರ್ತಾವಲ್ಲ, ಅವುಗಳನ್ನು ಎನ್ ಪಿ ಕೆ ಆಗಿರ್ಬೋದು, zinc boron, calcium magnesium sulphur ಆಗಿರ್ಬೋದು, ಎಲ್ಲ ಲಿಕ್ವಿಡೇಷನ್ಲೇ ಗೊಬ್ಬರ ಔಷಧಿಗಳು ಬಂದ್ಬಿಟ್ಟಿದಾವೆ ಈಗೆಲ್ಲ. ಅಂಥ ಔಷಧಿಗಳನ್ನು ಶುಂಠಿ ಕೂಡಿದಾಗ ನೀವು ಸಂಪೂರ್ಣವಾಗಿ ಯೂಸ್ ಮಾಡಿ, ತೊಂದರೆ ಇಲ್ಲ. ಆದರೆ ಗೊಬ್ಬರ ಮಾತ್ರ ಯಾವುದೇ ಕಾರಣಕ್ಕೂ ಹಾಕ್ಬೇಡ್ರಿ. ಒಂದು ವೇಳೆ ಗೊಬ್ಬರ ಹಾಕಿದ್ರೆ ಏನಾಗ್ತದೆ, ಕೊಳೆ ರೋಗದ ಹೇಳಿ ತೋರಿಸ್ತೀನಿ. ಈಗ ಫಿಸೇರಿಯಂ ವಿಲ್ಟ್ ಅಂತ ಭಾಳಷ್ಟು ಬರ್ತಾ ಐತೆ. ಏನಕ್ಕೆ ಬರ್ತದೆ ಇದು, ಕನ್ನಡದಲ್ಲಿ ಏನಂತ ಗೊತ್ತಿಲ್ಲ ನನಗೆ, ತೋರಿಸ್ತೀನಿ ಒಂದು. ಫಿಸೇರಿಯಂ ವಿಲ್ಟ್ ಮೂರು ತಿಂಗಳು ಶುಂಠಿ ಒಳಗಡೆ ಬಂದರೆ ಅದನ್ನು ನಾವು ಬಾಡ್ಗೊಳೆ ಹಸುಕೊಳೆ ರೋಗ ಅಂತ ಕರಿತೀವಿ. ಬೀಜದಿಂದನೇ ಬಂದ್ಬಿಟ್ಟು ಫಸ್ಟ್ ಗೊಬ್ಬರ ಹಾಕಿದಾಗೆ ಹೆಚ್ಚು ವ್ಯಾಪಕವಾಗಿ ಅದು ಹರಡ್ತದೆ. ಅವಾಗ ಏನಾಗ್ತದೆ, ಅದು ಆ ಒಂದು ಶುಂಠಿ ಫೀಲ್ಡು ಕೈಗೆ ಹತೋಟಿಗೆ ಸಿಗೋದು ಕಷ್ಟ. ನಾಲ್ಕೈದು ತಿಂಗಳ ಮೇಲೆ ಅಥವಾ ಐದು ತಿಂಗಳಿಗೆ ಕಳೆದಿದ್ದಾವಲ್ಲ, ಈಗ ಬಹಳಷ್ಟು ಏನು ಬೀಳ್ತಾ ಇದಾವೆ ಅಂತಂದ್ರೆ ರೋಗ ಬೀಳ್ತಾ ಇದಾವೆ, ದಂಟು ಕೊಳೆ ರೋಗ ಬೀಳ್ತಾ ಐತೆ. ಅಂದ್ರೆ ಗೆಡ್ಡೆ ಚೆನ್ನಾಗೇ ಇರ್ತತೆ, ಗೆಡ್ಡೆ ಚೆನ್ನಾಗಿರುತ್ತೆ, ಮೇಲ್ಗಡೆ ಆ ಭೂಮಿಯಿಂದ ಮಣ್ಣಿನಿಂದ ಮೇಲ್ಗಡೆ ಬರ್ತಕ್ಕಂಥ ಗಿಡ ಐತಲ್ಲ ಅದು, ಅದನ್ನ ನಿಮಗೆ ಮಂದಟ್ಟಂಗೆ ತೋರ್ಸಿ ಹೇಳೋಣ ಅಂತಂದ್ರೆ ಇಲ್ಲೇ ಐತೆ ಸದಾ ಮಿಲ್ ತಗೊಂಬ, ಕರೆಕ್ಟಾಗಿ ಕಾಣ್ತೈತೆ ಇಲ್ಲಿ.
ಹಿಂಗೆ ಬರಲೇಬೇಕು ಇಲ್ಲಿ. ನೋಡಿ, ಇಲ್ಲಿ ಫಿಸೇರಿಯಂ ವಿಲ್ಟ್ ಅಂತ ಕರಿತೀವಿ. ಇದು ರೋಗ ಬಿದ್ದಿತ್ತೆ. ಈ ಬಿದ್ದಿರ್ತಕ್ಕಂಥದ್ದು ನೋಡಿ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇಲ್ಲಿ ಬಿದ್ದಿತ್ತೆ ರೋಗ. ರೋಗದ ಲಕ್ಷಣಗಳು ಹೆಂಗಿರ್ತವೆ ಫಿಸೇರಿಯಂ ವಿಲ್ಟ್ ಅಂದ್ರೆ ಹೇಳ್ತೀನಿ. ಇದು ನೋಡಿ, ಇದನ್ನ ತಗೊಳ್ಳೋಣ, ಯಾವುದು ಈ ಗಿಡ ತಗೊಳ್ಳೋಣ ಇದನ್ನ. ಇದು ಕೆಲವು ಸಂದರ್ಭದಲ್ಲಿ ಈ ಭಾಗ ಇರುತ್ತಲ್ಲ, ಕಂದು ಬಣ್ಣದಲ್ಲಿ ಕೂಡಿದ್ದು, ರೆಡ್ ಮಿಶ್ರಿತ ಅಂದ್ರೆ ಕೆಂಪು ಮಿಶ್ರಿತ ಕಂದು ಬಣ್ಣದಲ್ಲಿ ಕೂಡಿಕೆಂತ ಈ ಮೊದಲನೇ ಹಂತದ ಎಲೆಗಳು ಏನಾಗ್ತವೆ, ಹಳದಿ ಕಲರ್ ತಿರುಗ್ತವೆ. ನೋಡಿ, ಇಲ್ಲಿ ಇಲ್ಲಿ ಫುಲ್ ಹಳದಿ ಕಲರ್ ಆಗಿದೆ, ಇಲ್ಲಿ ರೆಡಿಶ್ ತರ ಆಗಿದೆ, ಇಲ್ಲಿ ನೋಡಿ ಹಸಿರಿದೆ, ಇಲ್ಲಿ ಮೇಲ್ಗಡೆ ಎಲೆಗಳು ಹಸಿರಾಗಿ ಇದಾವೆ. ಇದು ಆ ಫಿಸೇರಿಯಂ ವಿಲ್ಟಿನ ಒಂದು ಲಕ್ಷಣ. ಇದು ರೋಗ ಯಾಕೆ ಈ ರೋಗ ಜಾಸ್ತಿ ಆಗ್ತದೆ ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಕಂದು ಕಲರ್ ಆಗೈತೆ ನೋಡಿ, ಅದೇ ಲಕ್ಷಣ ಸೇಮ್ ನಾನು ಹೇಳಿದ್ನಲ್ಲ, ಅದನ್ನೇ ಫುಲ್ ಜಾಸ್ತಿ ಹಿಂಗೆ ಆಗ್ತಾ ಹೋಗೈತೆ. ಇದು ಗೆಡ್ಡೆ ಇರ್ತತಲ್ಲ, ಗೆಡ್ಡೆ ಹಂಗೆ ಇರ್ತದೆ. ಗೆಡ್ಡೆಗೇನು ಕೊಳೆ ರೋಗ ಅಷ್ಟು ಸ್ವಲ್ಪ ಕಟ್ಟಾಕಾಗಲ್ಲ. ಈ ಈ ಮಣ್ಣಿನಿಂದ ಮೇಲ್ಗಡೆ ಇರೋದು ಕಟ್ಟಾಕಾಗ್ತದೆ. ಆಮೇಲೆ ಇದು ಕತ್ತರಿಸಿ ಬೀಳ್ತದೆ ಔಷಧಿ ಸಿಂಪಡಣೆ ಮಾಡಿಲ್ಲ ಅಂದ್ರೆ. ಯಾಕೆ ಈ ರೋಗ ಇಂಥ ಸಂದರ್ಭದಲ್ಲಿ ಬರ್ತೈತೆ, ಯಾಕೆ ಉಲ್ಬಣ ಆಗ್ತೈತೆ ಅಂತ ಅಂದ್ರೆ, ಹೆಚ್ಚು ಮಳೆ ಬೀಳ್ತದೆ, ಬೆಡ್ ತೇವಾಂಶ ಜಾಸ್ತಿ ಪಡ್ಕೊಳ್ತದೆ, ನೀವು ಗೊಬ್ಬರಗಳನ್ನೇ ಹೆಚ್ಚಾಗಿ ಹಾಕಿರ್ತೀರಿ, ಅದು ಗೊಬ್ಬರದಿಂದನೂ ಬರ್ಬೋದು, ಅಂದ್ರೆ ರೋಗ ಜಾಸ್ತಿ ಆಗಿದ್ದು ಗೊಬ್ಬರನೂ ಕಾರಣ ಆಗಿರ್ಬೋದು. ಆದ್ರೆ ಮಳೆ ಬಿಸಿಲು ಮಳೆ ಬಿಸಿಲು ಬಂದಾಗ ಬೆಡ್ ತೇವಾಂಶ ಜಾಸ್ತಿ ಆಗಿ ಅದು ಆಟೋಮೆಟಿಕ್ಲಿ ರೋಗಕ್ಕೆ ತುತ್ತಾಗ್ತದೆ. ಆ ರೋಗ ಹಂಗೆ ಆ ರೀತಿ ಉದ್ಭವ ಆಗ್ತದೆ ಫಿಸೇರಿಯಂ ವಿಲ್ಟ್ ಅಂತ ಅಂದ್ರೆ. ಸೊ ಇಂಥ ಸಂದರ್ಭದಲ್ಲಿ ಇದಕ್ಕೆ ಆ ರೋಗ ಹೆಂಗ್ ಬರುತ್ತೆ ಅಂತ ಹೇಳಿದೆ ನಾನೀಗ. ಅದಕ್ಕೆ ನಾನು ಹೇಳೋದು, ಬೆಡ್ ಕೂಡಿದಾಗ, ಬೆಡ್ಗಳು ಕೂಡಿರ್ತಾವಲ್ಲ ಅವಾಗ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಏನು ಹಾಕ್ಬಾರ್ದು, ಗೊಬ್ಬರನ ಯಾವುದೇ ಕಾರಣಕ್ಕೂ ಹಾಕ್ಬಾರ್ದು. ಗೊಬ್ಬರ ಹಾಕಿದ್ರೆ ಏನಾಗ್ತೈತಿ, ಇದು ಜಾಸ್ತಿ ಆಗ್ತೈತಿ. ಇದು ನಾವು ಗೊಬ್ಬರ ಕೊಟ್ಟೇ ಇಲ್ಲ ಇದಕ್ಕೆ, ಯಾವಾಗ ಕೂಡ್ತು ಬಿಟ್ಬಿಟ್ಟಿವಿ. ಮೇಲ್ಗಡೆ ಇರ್ತಕ್ಕಂಥ ಇದೇನೋ ಗೊಬ್ಬರದ ಅಂಶನೇ ನಮಗೆ ಔಷಧಿ ರೂಪದಲ್ಲಿ ಕೊಟ್ಕೊಂತ ಬಂದಿವಿ. ಅದಕ್ಕೆ ನೋಡಿ ಏನಾಗುತ್ತೆ, ಇಲ್ಲ ಅಂದ್ರೆ ಈ ಈ ರೋಗ ಇಲ್ಲಿ ನಿಲ್ತದ್ದಲ್ಲ, ಇಲ್ಲಿ ಅಷ್ಟು ಹೋಗ್ಬಿಡ್ತೈತಿ. ಇದು ಗೊಬ್ಬರ ಹಾಕಿದ್ರೆ ಜಾಸ್ತಿ ತೀವ್ರತೆ ಪಡ್ಕೊಂಡು ಇಲ್ಲಿ ಫ್ಲಾಟೇ ಹೋಗೋ ಒಂದು ಚಾನ್ಸ್ ಇರ್ತಿತ್ತು. ಸೊ ಈಗ ಹಂಗಾಗಿಲ್ಲ. ಹಂಗಾದ್ರೆ ಇದನ್ನ ಔಷಧಿ ಏನು ಸಿಂಪಡಣೆ ಮಾಡ್ಬೇಕಪ್ಪ ನೀವು ಅಂತ ಅಂದ್ರೆ, ಇವೇ ನೀವು ಏನು ಮೆಟ್ಲಾಕ್ಸಿಲ್ ಆಗಿರ್ಬೋದು, ಸಿ ಒ ಸಿ ಆಗಿರ್ಬೋದು, ನೆಕ್ಸ್ಟು ತುತ್ತ ಸುಣ್ಣ ಆಗಿರ್ಬೋದು, ಇಂಥವುಗಳನ್ನು ನೀವು ಹಾಕಿ ಇದಕ್ಕೆ. ಆಮೇಲೆ ಈ ರೈತರ ಬಾಂಧವರೇ ಈಗ ಹೇಳ್ತಾರ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಹೇಳ್ತೀನಿ ನಾನು ನಿಮ್ಗೆ. ಏನಪ್ಪ ಅಂತ ಅಂದರೆ, ನೀವು ಕೊಸೈಡ್ ತಗಂತೀರಿ ಮಾರ್ಕೆಟಲ್ಲಿ, ಕಾಪರ್ ಹೈಡ್ರಾಕ್ಸೈಡ್ ಇರ್ತದೆ. ನೆಕ್ಸ್ಟು ಸಿ ಒ ಸಿ ತಗೊಳ್ತೀರಿ, ಅದು ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಇರ್ತದೆ. ನೆಕ್ಸ್ಟು ಮೆಟಲಾಕ್ಸಿಲ್ ಇರ್ತದೆ. ಮೆಟಲಾಕ್ಸಿಲ್ ಅಂತಂದ್ರೆ ಅದು ಮೆಟಲಿಂದನೇ ಮಾಡಿರ್ತಾರೆ, ಬಹುಶಃ ಏನು ಮೆಟಲ್ ಹಾಕಿರ್ತಾರೆ ಗೊತ್ತಿಲ್ಲ, ಕಾಪರು ಅಥವಾ ಅದು ರಿಲೇಟೆಡ್ ಇರ್ತಕ್ಕಂಥದ್ದು ಹಾಕಿರ್ಬೇಕಂತ ನನ್ನ ಅನಿಸಿಕೆ. ನೆಕ್ಸ್ಟು ತುತ್ತ ತಗಂತೀರಿ, ಮೈಲಿ ತುತ್ತ, ಅದು ಕಾಪರ್ ಸಲ್ಫೇಟು. ಅಂದರೆ ಈ ವಸ್ತು ಏನು ಹೇಳಿದ್ನಲ್ಲ ನಾನು, ಎಲ್ಲ ಕಾಪರಿಂದನೇ ಮಾಡಿರೋದು. ಅದು ಫಾರ್ಮೇಷನ್ ಸ್ವಲ್ಪ ಬೇರೆ ಬೇರೆ ಆಗಿಬಿಟ್ಟು ನಿಮಗೆ ಮಾರ್ಕೆಟಲ್ಲಿ ಬೇರೆ ಬೇರೆ ರೇಟಿಗೆ ಸೇಲ್ ಮಾಡ್ತಾರೆ ಅದನ್ನು. ಬಟ್ ಎಲ್ಲವೂ ಕೂಡ ಕಾಪರಿಂದನೇ ಬಂದಿರೋದು, ಕಾಪರೇ ಕೆಲಸ ಮಾಡೋದು. ಆದರೆ ರೇಟ್ ಆಫ್ ಡಿಫ್ರೆನ್ಷಿಯೇಷನ್ನು ಭಾಳ ಇರ್ತದೆ. ಇಲ್ಲಿ ನನ್ನನ್ನೇನು ಫಾಲೋ ಮಾಡ್ತಿರಲ್ಲ ಅಂಥ ರೈತರು ಮೋಸ ಹೋಗಬಾರ್ದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ ಹಿತದೃಷ್ಟಿ ಕಾಳಜಿಯಿಂದ. ನಾನು ಬೇರೆದು ಯಾವುದೋ ಒಂದು ಇದನ್ನು ತೊಗೊಂಬಂದೆ, ಕಾಪರ್ ಹೈಡ್ರಾಕ್ಸೈಡ್ ಇರೋದು ಮಾಲಿಕ್ಯೂಲು, ಅದು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತೈತಿ, ಅಂದರೆ ರೇಟ್ ಆಫ್ ಕಾಸ್ಟು ಜಾಸ್ತಿ ಇರ್ತೈತೆ. ಅದಕ್ಕೆ ನೀವು ಕಾಪರ್ ಆಕ್ಸಿಕ್ಲೋರೈಡ್ ತಗೊಬಂದೆ, ಅದು ಚೆನ್ನಾಗಿ ಕೆಲಸ ಮಾಡ್ತೈತಿ, ರೇಟ್ ಕಡಿಮೆ ಇರ್ತೈತೆ ಮಾರ್ಕೆಟಲ್ಲಿ. ನಾನು ಒಬ್ಬ ಅಂಗಡಿ ಅಂಗಡಿಯನಾಗಿ ಹೇಳ್ತಾ ಇರೋದು, ರೇಟ್ ಏನೇನು ಮಾಡ್ತೇವೆ ಅಂದ್ಕೊಂಡು ನಾನು ಕಾಪರ್ ಆಕ್ಸಿ ಹೈಡ್ರಾಕ್ಸೈಡ್ ಇರ್ತಕ್ಕಂಥದ್ದು ಮಾರೋದೇ ಇಲ್ಲ. ನಾನು ನಾನು ಯಾವ ಕಂಪ್ನಿ ಅಂತ ಹೇಳಲ್ಲ, ಕಂಪ್ನಿ ತೊಗೊಂಡು ನನಗೆ ಯಾಕೆ, ನಾನು ರೈತರು ಉದ್ಧಾರ ಆಗಲಿ ಅಂತ ಹೇಳ್ತಾ ಇರೋದು. ನೆಕ್ಸ್ಟ್ ತುತ್ತ ಸುಣ್ಣ ತಗೊಳ್ಳಿ ನೀವು, ಅದು ಒಳ್ಳೆಯದು. ಕಾಪರ್ ಸಲ್ಫೇಟು ಮತ್ತು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇರ್ತೈತೆ, ಬೆಸ್ಟ್ ಕಾಂಬಿನೇಷನ್ ತುತ್ತ ಸುಣ್ಣ. ರೈತರಿಗೆ ಇನ್ನೊಂದೇನಪ್ಪ ಅಂದ್ರೆ ದುರಾಸೆ ಇರ್ತೈತೆ. ಏನು ದುರಾಸೆ ಅಂದ್ರೆ, ಈ copper oxychloride C O C use ಮಾಡಿದ್ದೀನಿ, ಟ್ಯಾಗ್ರಾನ್ ಯೂಸ್ ಮಾಡಿದ್ದೀನಿ ಅಂತ ಅಂದರೆ ಮೆಟಲಾಕ್ಸಿಲ್ ತರ್ಟಿ ಫೈವ್ ಯೂಸ್ ಮಾಡಿದ್ದೀನಿ ನಾನು, ನೆಕ್ಸ್ಟ್ ತುತ್ತ ಸುಣ್ಣ ಯೂಸ್ ಮಾಡಿದ್ದೀನಿ, ಮತ್ತೊಂದು ಯೂಸ್ ಮಾಡಿದ್ದೀನಿ, ಇದಕ್ಕಿಂತ ಒಳ್ಳೆ ಔಷಧಿ ಅಥವಾ ಒಂದೇ ಸತಿಗೆ ಕಂಟ್ರೋಲ್ ಆಗ್ಬೇಕಾ? ನಿಮ್ಮ ಹುಚ್ಚುತನ ಅಂತ ಕರಿತೀನಿ ಇದನ್ನ. ಏನಂತ ಅಂದರೆ ಹುಚ್ಚುತನ ನಿಮ್ಮದು. ಅಂದರೆ ಹಂಗೆ ಸುಮ್ಮನೆ ಯಾರ್ಯಾರು ಏನು ಹೇಳ್ತಾರೆ ಅದೆಲ್ಲ. ಅಂದರೆ ಮಾರ್ಕೆಟಲ್ಲಿ ಈಗ ಇನ್ನೊಂದು ಯಾಕೆ ನಾನು ಇವುಗಳನ್ನು ಸಿಂಪಡಣೆ ಮಾಡಬಾರ್ದು ಅಂತ ಹೇಳ್ತೇನೆ ಅಂದರೆ, ನೋಡಿ ನಾವು ಎಮ್ ಫಾರ್ಟಿ ಫೈವ್ ಅಂತ ಕರಿತೀವಿ, ಅಂದರೆ ಮ್ಯಾಂಕೋಜೆಬ್ ಸೆವೆಂಟಿ ಫೈವ್, ಅದನ್ನು ನಾವು ಕೊಳೆ ರೋಗಕ್ಕೆ ಯೂಸ್ ಮಾಡಲ್ಲ ಅಷ್ಟೊಂದು. ಆದರೆ ಯೂಸ್ ಮಾಡ್ಬೋದು, ಆದರೆ ಪರಿಣಾಮಕಾರಿ ಹತೋಟಿ ಬರಲ್ಲ. ನೀವು ಕಾರ್ಬನ್ ಡೈಆಕ್ಸೈಡ್ ಮ್ಯಾಂಕೋಜೆಬ್ ಅಂತ ಕರಿತೀವಿ, ಸ್ಯಾಪ್ ಅಂತ ತಗೊಳ್ತೀರಿ, ಅದನ್ನು ಯೂಸ್ ಮಾಡಲ್ಲ. ಈ ಪೌಡ್ರ್ ಫಾರಮ್ ಇವನ್ ಬಿಟ್ಬಿಟ್ಟು ಸಿ ಒ ಸಿ ಅಥವಾ ಈ ಮೆಟ್ಲಾಕ್ಸಿಲು ಮತ್ತು ತುತ್ತ ಸುಣ್ಣ ಏನು ಯೂಸ್ ಮಾಡ್ತೀವಲ್ಲ ನಾವು, ಇವನ್ನ ಅವು ಸ್ಟ್ರಾಂಗ್ ಆಗಿರೋದಕ್ಕೇ ಕೊಳೆ ರೋಗಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ಕೊಳೆ ರೋಗಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಸೆಲ್ಸ್ ಮೇಲ್ಗಡೆ ಡ್ಯಾಮೇಜ್ ಆಗ್ತದೆ, ಕುಂಠಿತ ಆಗ್ತದೆ ಅನ್ಕೊಂಡು ಅದನ್ನು ಸಿಂಪಡಣೆ ಮಾಡಬಾರ್ದು. ನೀವು ಒಂದು ವೇಳೆ ಏಳು ತಿಂಗಳಾಯಿತು, ಶುಂಠಿದೆಲ್ಲ ಹೂವು ಮುಗೀತು, ಭಾಳ ಕೊಳೆ ರೋಗ ಎಲ್ಲಾದ್ರೂ ಬೀಳ್ತಾ ಇತ್ತು ಅಂದರೆ ಏಳು ತಿಂಗಳ ಮೇಲೆ ನೀವು ಎಷ್ಟು ಯಾವುದಾದ್ರೂ ಸಿಂಪಡಣೆ ಮಾಡಿ ನಡೀತದೆ. ಆದರೆ ಅದ್ರ ಅರ್ಲಿ ಸ್ಟೇಜಲ್ಲಿ ಮಾಡಬಾರ್ದು. ನೀವು ಎಲ್ಲಿ ಮೋಸ ಹೋಗ್ತಾ ಇದ್ರಿ, ಯಾವ ಯಾವ ನೋಡಿ ಫಿಸಿಯನ್ ವಿಲ್ಟ್ ಅಂದರೆ ಏನು ಮತ್ತು ಇವುಗಳನ್ನು ಹೆಂಗೆ ಹತೋಟಿ ಮಾಡೋದು ಭಾಳ ನಿಮಗೆ ತಿಳಿಸಿ ಹೇಳಿದ್ದೀನಿ. ಆದರೆ ಈ ರೋಗ ಜಾಸ್ತಿ ಉಲ್ಬಣ ಆದಾಗೆ ನೀವು ನೀರನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನೀರು ಬಿಟ್ಟರೆ ಏನಾಗ್ತೈತಿ, ಮತ್ತೆ ತೇವಾಂಶ ಜಾಸ್ತಿ ಆಗ್ತೈತಿ, ಮತ್ತೆ ರೋಗ ಹರಡ್ತದೆ. ಅದಕ್ಕೆ ನೀರು ಬಿಡಬಾರ್ದು. ನ್ಯಾಚುರಲ್ ನೀರು ಬಿಡ್ತಾ ಇದ್ರೆ ನಾವು ಅದನ್ನ ಏನು ಮಾಡೋಕ್ಕೆ ಬರಲ್ಲ. ಅದಕ್ಕೆ ಪೂರ್ವದಲ್ಲಿ ಏನು ಮಾಡ್ಬೇಕಂದ್ರೆ ಡ್ರೈನೇಜು ಚೆನ್ನಾಗಿ ತೆಗಿಬೇಕು. ಡ್ರೈನೇಜ್ ಅಂದ್ರೆ ಒಂದೂವರೆ ಎರಡು ಅಡಿ ಕಾನಿ ಯಾಕೆ ತೆಗಿಬೇಕಂದ್ರೆ ಈ ಬೆಡ್ ನೀರು ಎಲ್ಲ ಬಸ್ತಾ ಕಾನಿ ಬೀಳ್ಬೇಕು ಈ ಡ್ರೈನೇಜಿಗೆ. ಅವಾಗ ಏನಾಗ್ತೈತಿ, ಇದು ತೇವಾಂಶ ಇರಲ್ಲ, ನಿಮಗೆ ರೋಗಗಳು ಈಸಿ ಹತೋಟಿ ಬರ್ತೈತಿ. ಶುಂಠಿ ಏನಪ್ಪ ನೀರಿತ್ತಂದ್ರೆ ಬರಲ್ಲ. ಹೆಚ್ಚು ಬಿಸಿಲು ಬಿತ್ತು ಅಂತ ಅಂತ ಅಂದ್ರೆ ಅದು ಬರಲ್ಲ. ನೋಡಿ ಬಿಸಿಲು ಬಗ್ಗೆ ಮಾತಾಡ್ತೀನಿ. ಈಗ ಮಳೆ ಬಿಸಿಲು ಮಳೆ ಬಿಸಿಲು ಬೀಳ್ತೈತೆ, ನಿಮಗೆ ಶುಂಠಿ ಚೆನ್ನಾಗಿ ಹಸಿರು ಕಾಣ್ತೈತೆ. ಇದೀಗ ಬಿಸಿಲು ಜಾಸ್ತಿ ಏನಾದರೂ ಒಂದು ಟ್ವೆಂಟಿ ಫೈವ್ ಡಿಗ್ರಿ ಇಪ್ಪತ್ತೈದು ಡಿಗ್ರಿ ಟೆಂಪ್ರೇಚರ್ ಮೇಲೆ ಹೋತು ಅಂತಂದ್ರೆ ಎಲೆ ಎಲ್ಲ ಮುಲ್ಡಕತ್ತದೆ. ಇದು ಮುಲ್ಡಕತ್ತು ಅಂತಂದ್ರೆ ಮುಳ್ತದೆ, ಇದೆಲ್ಲ ಫೋಲ್ಡ್ ಆಗ್ತದೆ. ಇದು ಫೋಲ್ಡ್ ಆಯ್ತು ಅಂತ ಅಂದರೆ ಫೋಟೋಸಿಂಥಸಿಸ್ ಆಗಲ್ಲ, ಇದು ಟೊಮೆಟೊ ಓಪನ್ ಆಗಲ್ಲ, ಇದು ಫುಡ್ ಎಲೆನೇ ಹಿಂಗೆ ಮುಳ್ಕೊಂಡಿರ್ತೈತೆ, ಫುಡ್ ತಗೊಳಕ್ಕೆ ಸೂರ್ಯನ ತಡ್ಕೊಳಕ್ಕಾಗಲ್ಲ ಅಂದರೆ ಇದ್ರ ಬೆಳವಣಿಗೆನೂ ಸಹಿತ ಕಡಿಮೆ ಆಗ್ತದೆ ನಿಮಗೆ. ಅಗದಿ ಬಿಸಿಲಲ್ಲಿ ಇತ್ತು ಅಂತ ಅಂತ ಅಂದರೆ ಅಂದರೆ ಏಜು ಸಹಿತ ಮುಗಿತಾ ಬಂದಿರ್ತತ, ಅಷ್ಟು ನಿಮಗೆ ಬೆಳವಣಿಗೆ ಆಗಲ್ಲ. ಬಟ್ ಮೋಡ ಮುಸುಕಿದ ವಾತಾವರಣ ಇಪ್ಪತ್ತೈದು ಡಿಗ್ರಿಗಿಂತ ಹದಿನೆಂಟರಿಂದ ಇಪ್ಪತ್ತೈದು ಡಿಗ್ರಿ ಒಳಗಡೆ ಇರೋ ಟೆಂಪ್ರೇಚರ್ ಐತಲ್ಲ, ಬ್ಯೂಟಿಫುಲ್ ಟೆಂಪ್ರೇಚರ್ ಇದಕ್ಕೆ. ಇದು ಏನಂದ್ರೆ ಉಲ್ಬಣ ಆಗೋದಕ್ಕೆ, ಬೆಳೆಯೋದಕ್ಕೆ, ಚೆನ್ನಾಗಿ ನಿಮ್ಗೆ ಈಲ್ಡ್ ಬರೋದಕ್ಕೆ. ತರ್ಟಿ ಡಿಗ್ರಿ ಹೋಗ್ಬಿಡ್ತು ಅಂತಂದರೆ ಎಲೆನೇ ಉಲ್ಡಕ್ಕತ್ತಂದ್ರೆ ಇಳುವರಿ ಬರಲ್ಲ. ಸೊ ಆ ಟೆಂಪ್ರೇಚರ್ ಕೂಡ ಭಾಳ ಇಂಪಾರ್ಟೆಂಟು. ಇದನ್ನ ಯಾಕೆ ನಿಮಗೆ ತಿಳಿಸಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಟೈಮ್ ಟು ಟೈಮ್ ಕೆಲಸ ಮಾಡಿದ್ರೆ ಮಾತ್ರ ನಾವು ಒಳ್ಳೆ ಶುಂಠಿಯನ್ನು ಬೆಳೀಲಿಕ್ಕೆ ಸಾಧ್ಯ. ಯಾವುದೋ ಒಂದು ಟೈಮಲ್ಲಿ ಒಳ್ಳೆ ಗ್ರೌತಿಂಗ್ ಪೀರಿಯಡ್ ಇರ್ತದೆ, ಅಂದರೆ ಎರಡರಿಂದ ಒಂದು ಐದು ತಿಂಗಳವರೆಗೆ ಒಳ್ಳೆ ಗ್ರೌತ್ ಪೀರಿಯಡು. ಇವತ್ತು ಮಾಡೋಣ ನಾಳೆ ಮಾಡೋಣ ಔಷಧಿ ಗೊಬ್ಬರ ಅಂದರೆ ಟೈಮ್ ನಿಮಗೆ ಸಿಗಲ್ಲ. ಮಳೆ ಬರ್ದು ಮಳೆ ಹೆಚ್ಚಾಗಿ ಹಿಡ್ಕೋಬೋದು ಹದಿನೈದು ದಿನ, ಅಲ್ಲಿ ಇಳುವರಿ ಹೊರತಾಗ್ತದೆ. ಈ ಟೆಂಪ್ರೇಚರ್ ಜಾಸ್ತಿ ಬಿದ್ದರೆ ಇದು ಇಲ್ಲಿ ಟೊಮೆಟೊಕ್ಕೆ ಅಷ್ಟೊಂದು ಕ್ಲೀನಾಗಿ ಕೆಲಸ ಮಾಡಲ್ಲ, ಎಷ್ಟು ಬೇಕು ಅಷ್ಟು ತಗೊಳ್ತದೆ, ಎಲಿ ಫೋಟೋಸಿಂಥಸಿಸ್ ಆಗಲ್ಲ, ಇಲ್ಲಿ ಇಳುವರಿ ಹೊರತಾಗ್ತದೆ. ಸೊ ಶುಂಠಿ ಬೆಳೆ ರೈತರಿಗೆ ಏನು ಹೇಳ್ತೀನಿ ಅಂತ ಅಂದರೆ, ಮಳೆ ಬಿಸಿಲಿಗೆ ನೀವು ಕಾಯೋದಲ್ಲ, ಸರಿಯಾದ ಸಂದರ್ಭಕ್ಕೆ ಕಾಯ್ತಿರ್ಬೇಕು. ನೀನು ಕೆಲಸ ಮಾಡ್ಬೇಕಂದ್ರೆ ನಾನು ಕಾಯ್ತಾ ಇದ್ದೀನಿ ಅದಕ್ಕೆ, ನನಗೆ ಒಳ್ಳೆ ಇವತ್ತು ಟೈಮಪ್ಪ, ಒಂದು ಕೂಲಿ ಆಳು ಸಿಗಲಿಲ್ಲ, ನೂರು ರೂಪಾಯಿ ಕೊಡಲಿ ಇನ್ನೂರು ರೂಪಾಯಿ ಕೊಡಿ, ನೀವು ಒಳ್ಳೆ ಶುಂಠಿ ಬೆಳೆದಕ್ಕೆ ಹೇಳ್ತಾ ಇದ್ದೀನಿ ನಾನು. ಮಾರ್ಕೆಟ್ ರೇಟ್ ನಮ್ಮ ಕೈಗೆ ಇರಲ್ಲ, ಏನಿರಲ್ಲ, ನಮ್ಮ ಹಣೆ ಬಾರದಲ್ಲಿ ಏನು ಮಾರ್ಕೆಟ್ ಸಿಗ್ಬೇಕಂತದ್ದು ಅದು ಸಿಕ್ಕೇ ಸಿಗ್ತದೆ. ಆದ್ರೆ ಅದನ್ನು ಹೊರತುಪಡಿಸಿ ಶುಂಠಿ ಒಳ್ಳೆ ಬೆಳಿಬೇಕಂದ್ರೆ ಟೈಮ್ ಸರಿ ಕೆಲಸ ಮಾಡೋದನ್ನು ಕಲಿಬೇಕು. ಇಷ್ಟು ದೀರ್ ದೀರ್ಘವಾಗಿ ನಾನು ಇದರಲ್ಲಿ ಮಾತಾಡ್ತಾ ಹೋಗಿದ್ದೀನಿ. ಸೊ ಇಷ್ಟು ಮಾಹಿತಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath. ಮತ್ತು ನಾನು ನೆಕ್ಸ್ಟ್ ಇಯರು ಇಡೀ ಕರ್ನಾಟಕನೇ ಪ್ಲಾನ್ ಮಾಡಿದ್ದೀನಿ, ಎಲ್ಲೆಲ್ಲಿ ಎಲ್ಲಿ ಅಡ್ಡಾಡಬೇಕು ಏನನ್ನೋದು. ನನಗೆ ಹಾಸನ, ಚಿಕ್ಕಮಗಳೂರು, ಕೊಡಗು, ಮೈಸೂರು ಈ ಕಡೆ ಜಿಲ್ಲೆ ರೈತರು ಪಾರ್ಸಲ್ ತುಂಬ ಹಾಕಿದ್ದೀನಿ. ತುಂಬ ವಿಡಿಯೋಗಳು ಏನು ಚೆನ್ನಾಗಿ ನನಗೆ ಫೀಡ್ಬ್ಯಾಕ್ ಹಾಕಿದ್ದಾರೆ. ಇದೇ ರೀತಿ ಶುಂಠಿ ಬೆಳೆಸಿದ್ದೀನಿ. ನೀವು ರೈತರು ಇನ್ನೊಂದು ತಿಳ್ಕೊಬೋದು, ಇವರು ಶುಂಠಿ ಫೀಲ್ಡಿಗೆ ಬರಬೇಕು, ಬಂದ್ರೇ ನಮಗೆ ಗೊತ್ತಾಗ್ತದೆ ಏನಪ್ಪ ಅಲ್ಲೇ ಅಂಗಡಿ ಕೂತಂತಾರೆ. ಎಕ್ಸ್ ನಾನು ಯಾಕೆ ಅಂಗಡಿ ಬರಲ್ಲ ಅಂದರೆ, ಯಾವುದೇ ಅಂಗಡಿಯವ್ರು ಇರ್ತಕ್ಕಂಥರಾಗಲಿ, ಸೈಂಟಿಸ್ಟ್ ಆಗಲಿ, ಬೇರೆಯವರಾಗಲಿ, ನಾನು ಅಂಗಡಿಯಲ್ಲಿ ಕೂತ್ಕೊಂಡ್ರೆ ನಂಗೇನು ಗೊತ್ತಾಗಲ್ಲ, ಫೀಲ್ಡಿಗೆ ಬಂದರೆ ಗೊತ್ತಾಗ್ತೈತೆ ಅಂತ ಅದಕ್ಕೆ ಬರಬೇಕು. ಇಲ್ಲ ಅಂದರೆ ನಿಮ್ಮನ್ನ ಯಾಮಾರ್ಸಕ್ಕೆ ಬರ್ಬೇಕು, ಬಂದು ಫೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅದ್ವಾಗೆ ತಕ್ಕೊಂಡ್ಬೇಕು. ಆ ಬುದ್ಧಿ ಬರಲ್ಲ ನಂಗೆ, ನಂಗೆ ಬರಲ್ಲ. ಸೊ ಏನು ಮೂಲ ಹೇಳೋದು ಹೇಳ್ತಾ ಹೇಳಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ನಿಮ್ಗೆ ನಾನು ಒಂದು ಮ ಅಂಗಡಿಯಲ್ಲಿದ್ದರೆ ನಂಗೆ ಗೊತ್ತಾಗಲ್ಲ, ಇಲ್ಲಿ ಬಂದರೆ ಗೊತ್ತಾಗ್ತತೆ. ಅಂದರೆ ನಾನು ಕಲಿಯಕ್ಕೆ ಬರ್ಬೇಕು ಅಂತ ಅರ್ಥ. ಅದ್ರ ಅರ್ಥ ನಂಗೆ ಅಲ್ಲಿ ಗೊತ್ತಾಗಲ್ಲ, ಇಲ್ಲಿ ಬಂದರೆ ಕಲಿತು ನಿಮಗೆ ಔಷಧಿ ಕೊಡ್ಬೋದು ಅಂತ. ಇಲ್ಲ, ನನಗೆ ಫೋಟೋ ತೊಗೊಂಬಂದರೆ ಸಾಕು, ನನಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ ಮತ್ತು ನಾಲೆಡ್ಜ್ ಬಂದುಬಿಟ್ಟಿದೆ. ಸೊ ಇದೊಂದೇನೋ ಗಾಡ್ ಗಿಫ್ಟ್ ಅಂತ ಹೇಳ್ಬೋದು. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಚಿಕ್ಕಮಗಳೂರು, ಮೈಸೂರು ಮತ್ತು ಹಾಸನ ನಾಲ್ಕೈದು ಜಿಲ್ಲೆಗಳು ಏನೋ ಹೋಸರಿ ನಾನು ಒಂದೇ ಸರಿ ಅಡ್ಡಾಡ್ಕೊಂಡ್ಬಂದಿದ್ದೆ. ಆ ರೈತರು ಬಿಗ್ನಿಂಗಿಂದ ತೊಗೊಂಡು ಔಷಧಿ ಮಾಡಿದರು. ಔಷಧಿ ನನ್ನ ಅಂಗಡಿಯಿಂದ ನಾನೇ ಕಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಗೊಬ್ಬರ ಅಲ್ಲೇ ತೊಗೊಂಡು ಹಾಕ್ರಪ್ಪ ಅಂತ ಮಾರ್ಗದರ್ಶನ ಮಾಡಿದ್ದೀನಿ. ಅವೆಲ್ಲ ಶುಂಠಿಗಳು ಕೂಡ ಇಷ್ಟಿಷ್ಟಿದ್ದಾವೆ, ಸಖತ್ತು ಡೆವಲಪ್ಮೆಂಟ್ ಆಗಿದ್ದಾವೆ. ಈ ಅಕ್ಟೋಬರ್ ನೆಕ್ಸ್ಟ್ ತಿಂಗಳಲ್ಲಿ ಅವೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡ್ಬೋದು.
ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡ್ತಿರಲ್ಲ ನೀವು ಅಂದರೆ ಈ ಜನವರಿಗೆ ಆದಷ್ಟು ಪ್ಲ್ಯಾನ್ ಮಾಡಿ ಫೆಬ್ರವರಿಗೆ ಆಲ್ಮೋಸ್ಟ್ ಅಲ್ಲಿ ಶುಂಠಿ ಹಾಕೋದಕ್ಕೆ ಹಂಡ್ರೆಡ್ ಪರ್ಸೆಂಟು ನೀವು ಅದಕ್ಕೆ ತೊಡಸ್ಕೊಳ್ಳಿ. ಆ ಟೈಮಲ್ಲಿ ಅಂದರೆ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಮೂರು ತಿಂಗಳು ನಾನು ಫ್ರೀ ಇರ್ತೀನಿ. ಆವಾಗ ಶುಂಠಿ ಫುಲ್ ಅಡ್ಡಾಡ್ತೀನಿ. ನೀವು ಎಲ್ಲೆಲ್ಲಿ ಅಂದರೆ ಒನ್ ಡಿಸ್ಟಿಕ್ಕಿಗೆ ಒಬ್ರು ನೋಡೋಕ್ಕಾಗಲ್ಲ, ನನಗೆ ಅಲ್ಲೊಂದು ಆ ಲೈನಲ್ಲಿ ಒಂದು ಇಪ್ಪತ್ತು ಜನ ಹದಿನೈದು ಜನ ಸಿಕ್ಕರೆ ಅಂದರೆ ಖಂಡಿತ ಅಲ್ಲಿ ಹೋಗ್ತೀನಿ. ಸೊ ಈ ರೀತಿ ನಾನು ಪ್ಲ್ಯಾನ್ ಮಾಡಿದ್ದೀನಿ. ನನ್ನ ಏನು ಫಾಲೋಅಪ್ ಮಾಡ್ತಿರಲ್ಲ ಆ ರೈತರು ನೀವು ಪ್ಲ್ಯಾನ್ ಮಾಡಿ ಒಂದು ಮಣ್ಣು ಪರೀಕ್ಷೆ ರಿಪೋರ್ಟ್ ಮಾಡಿಸಿ ಅದು ನಂಗೆ ವಾಟ್ಸಪ್ ಹಾಕಿ ನಾನು ಹೇಳಿದಂಗೆ ಮಾಡಿ. ನಿಮ್ಮ ಬಿಗ್ನಿಂಗಲ್ಲಿ ನಿಮ್ಮ ಎಲ್ಲ ಹೊಲಗಳಿಗೂ ಅಥವಾ ಶುಂಠಿ ಹೊಲಗಳಿಗೆ ನಾನು ಖಂಡಿತ ಭೇಟಿ ಮಾಡೋದಕ್ಕೆ ಪ್ರಯತ್ನ ಅಂತೂ ನಿರಂತರ ಮಾಡ್ತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಮಂಜುನಾಥ್. ಮತ್ತೆ ನಿಮಗೆ ಒಳ್ಳೆಯದಾಗಲಿ. ಓಕೆ, thank you. ಸಾಕು. ಟೈಮ್ ಟು ಟೈಮ್ ಏನು ಕೆಲಸ ಮಾಡ್ಕೊಂಬಂದೆ ನಾನು ಹೇಳ್ತೀನಿ. ನಾನು ಮಾತು ಕೊಟ್ಟಂಗೆ ನಿಮಗೆ ಮಾಡಿಕೊಟ್ಟಿದ್ದೀನಪ್ಪ ಅಂತ ಹೇಳ್ತೀನಿ ಅಷ್ಟೇ.